ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ದಕ್ಷಿಣ China ಸಮುದ್ರದಲ್ಲಿ China ಮತ್ತು ಫಿಲಿಪ್ಪೀನ್ಸ್ ನಡುವೆ ನಡೀತಾ ಇರುವಂತಹ ವಿವಾದದಲ್ಲಿ ಭಾರತ ಫಿಲಿಪ್ಪೀನ್ಸ್ಗೆ ಬೆಂಬಲವನ್ನು ನೀಡಿದೆ. ಫಿಲಿಪ್ಪೀನ್ಸ್ಗೆ ಭಾರತದ ಬೆಂಬಲದಿಂದ China ಕೆರಳಿದೆ. ಈ ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪ ಮಾಡುವ ಹಕ್ಕು ಮೂರನೇ ವ್ಯಕ್ತಿಗೆ ಅಥವಾ ಮೂರನೇ ದೇಶಕ್ಕೆ ಇಲ್ಲ ಅಂತ China ಭಾರತಕ್ಕೆ ಟಾಂಗ್ ಕೊಟ್ಟಿದೆ. ರಾಷ್ಟ್ರೀಯ ಸಾರ್ವಭೌಮತ್ವವನ್ನು ಕಾಪಾಡುವಲ್ಲಿ ಭಾರತವು ಫಿಲಿಪೈನ್ಸ್ ಅನ್ನ ಬಲವಾಗಿ ಬೆಂಬಲಿಸುತ್ತದೆ ಅಂತ ಭಾರತದ ವಿದೇಶಾಂಗ ಸಚಿವ S Jai Shankar ಹೇಳಿದ್ದಾರೆ. ಇನ್ನು ವಿದೇಶಾಂಗ ಸಚಿವ ಜೈಶಂಕರ್ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿರುವಂತಹ China ವಿದೇಶಾಂಗ ಸಚಿವಾಲಯದ ವಕ್ತಾರ ಲಿನ್ ಜಿಯಾನ್, ಸಂಬಂಧಿತ ದೇಶಗಳ ನಡುವೆ ಕಡಲ ವಿವಾದಗಳನ್ನು ಪರಿಹರಿಸಲಾಗಿದೆ. ಅಲ್ಲದೆ ಈ ವಿಚಾರದಲ್ಲಿ ಮೂರನೇ ವ್ಯಕ್ತಿಗಳಿಗೆ ಯಾವುದೇ ರೀತಿಯಲ್ಲಿ ಹಸ್ತಕ್ಷೇಪ ಮಾಡುವ ಹಕ್ಕು ಇಲ್ಲ ಅಂತ ಹೇಳಿದ್ದಾರೆ. ದಕ್ಷಿಣ China ಸಮುದ್ರದ ಸಮಸ್ಯೆ ಹಾಗೆಯೇ ಚೀನಾದ ಪ್ರಾದೇಶಿಕ ಸಾರ್ವಭೌಮತ್ವ, ಕಡಲ ಹಕ್ಕುಗಳು ಮತ್ತು ದಕ್ಷಿಣ China ಸಮುದ್ರದ ಶಾಂತಿ ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಪ್ರಾದೇಶಿಕ ದೇಶಗಳ ಪ್ರಯತ್ನಗಳ ಬಗ್ಗೆ ಸತ್ಯವನ್ನ ಹೇಳಲು ನಾವು ಸಂಬಂಧಿತ ದೇಶಗಳನ್ನು ಒತ್ತಾಯಿಸ್ತೇವೆ ಅಂತ ಲಿನ್ ಜಿಯಾನ್ ಹೇಳಿದ್ದಾರೆ. ಇನ್ನು ಭಾರತದ ವಿದೇಶಾಂಗ ಸಚಿವ S Jai Shankar ಅವರು ಸದ್ಯ ಫಿಲಿಪೈನ್ಸ್ ಪ್ರವಾಸದಲ್ಲಿದ್ದಾರೆ. ಮಂಗಳವಾರ ಫಿಲಿಪ್ಪೀನ್ಸ್ ವಿದೇಶಾಂಗ ಕಾರ್ಯದರ್ಶಿ ಎನ್ರಿಕ್ ಮನಾಲೋ ಅವರೊಂದಿಗೆ ದ್ವಿಪಕ್ಷೀಯ ಮಾತುಕತೆ ನಡೆಸಿದ ನಂತರ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಅವರು ಫಿಲಿಪೈನ್ಸ್ ರಾಷ್ಟ್ರೀಯ ಸಾರ್ವಭೌಮತ್ವವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಭಾರತದ ಸದಾ ಬೆಂಬಲವನ್ನು ನೀಡಲಿದೆ ಅಂತ ಮತ್ತೊಮ್ಮೆ ಹೇಳಿದ್ದಾರೆ. ಇನ್ನು ಪ್ರತಿಯೊಂದು ದೇಶವೂ ತನ್ನ ರಾಷ್ಟ್ರೀಯ ಸಾರ್ವಭೌಮತ್ವವನ್ನು ಕಾಪಾಡಿಕೊಳ್ಳುವ ಮತ್ತು ಜಾರಿಗೊಳಿಸುವ ಹಕ್ಕನ್ನು ಹೊಂದಿದೆ. ನಾವು ಈ ವಿಷಯವನ್ನ ಚರ್ಚಿಸಿದ್ದೇವೆ ಅಂತ ಜೈಶಂಕರ್ ಹೇಳಿದ್ದಾರೆ. ಇನ್ನು Arunachal Pradesh ಕ್ಕೆ ಸಂಬಂಧಿಸಿದಂತೆ China ಇತ್ತೀಚೆಗೆ ಮಾಡಿದ ಹೇಳಿಕೆಗಳಿಂದಾಗಿ ಉಭಯ ದೇಶಗಳ ನಡುವಿನ ವಿವಾದವು ಉತ್ತುಂಗದಲ್ಲಿ ಇರುವಾಗಲೇ ದಕ್ಷಿಣ China ಸಮುದ್ರದ ಬಗ್ಗೆ ಭಾರತ ಮತ್ತು China ನಡುವಿನ ವಾಕ್ಸಮರವು ಮುನ್ನೆಲೆಗೆ ಬಂದಿದೆ. ಇನ್ನು Arunachal Pradesh ವು ತನ್ನ ಪ್ರದೇಶದ ಭಾಗವಾಗಿದೆ ಎಂಬ ಚೀನಾದ ಹೇಳಿಕೆಯನ್ನ ಭಾರತವು ಅಸಂಬದ್ಧ ಮತ್ತು ಹಾಸ್ಯಾಸ್ಪದ ಅಂತ ತಿರಸ್ಕರಿಸಿದೆ. ಇನ್ನು ದಕ್ಷಿಣ China ಸಮುದ್ರದ ಮೇಲೆ ಚೀನಾದ ಹಕ್ಕು ಕುರಿತ ವಿವಾದವಿದೆ. ಇಂಡೋನೇಷ್ಯಾ ಮತ್ತು ವಿಯೆಟ್ನಾಂ ನಡುವೆ ಇರುವ ಈ ಸಮುದ್ರ ಪ್ರದೇಶವು 35 ಲಕ್ಷ ಚದರ ಕಿಲೋಮೀಟರ್ಗಳಷ್ಟು ವ್ಯಾಪಿಸಿದೆ. ಈ ಸಮುದ್ರವು Indonesia, China, Philippines, Taiwan, Vietnam, Malaysia ಮತ್ತು ಬ್ರುನೈಗಳಿಂದ ಸುತ್ತುವರೆದಿದೆ. ಸ್ಕಾರ್ಬೋರಾ ಮತ್ತು ಸ್ಪ್ರಾಟ್ಲಿ ದ್ವೀಪಗಳಿಗೆ ಸಂಬಂಧಿಸಿದಂತೆ China ಮತ್ತು ಫಿಲಿಪೈನ್ಸ್ ನಡುವೆ ವಿವಾದವಿದೆ. China ಅವರನ್ನ ತನ್ನ ಭಾಗವೆಂದು ಪರಿಗಣಿಸುತ್ತದೆ, ಆದರೆ ಎರಡೂ ದ್ವೀಪಗಳ ಮೇಲೆ ತನಗೆ ಹಕ್ಕಿದೆ ಅಂತ ಫಿಲಿಪೈನ್ಸ್ ಹೇಳ್ತಾ ಬಂದಿದೆ. Pakistan ದಲ್ಲಿ ಮತ್ತೆ ಆತ್ಮಾಹುತಿ ದಾಳಿ ತಲ್ಲಣವನ್ನ ಮೂಡಿಸಿದೆ. ಈ ಬ್ಲಾಸ್ಟ್ನಲ್ಲಿ 5 China ನಾಗರಿಕರು ಹಾಗೂ ಅವರ ಚಾಲಕ ಸಾವನ್ನಪ್ಪಿದ್ದಾರೆ. ಸಾವನ್ನಪ್ಪಿದ 5 ಎಂಜಿನಿಯರ್ಗಳು ಅಂತ ತಿಳಿದು ಬಂದಿದೆ. ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದಲ್ಲಿ ಈ ಆತ್ಮಾಹುತಿ ದಾಳಿ ನಡೆದಿದೆ. ನಿನ್ನೆ ನಡೆದಂತಹ ಆತ್ಮಹತ್ಯಾ ಬಾಂಬರ್ ದಾಳಿಯಲ್ಲಿ 5 ಚೀನಾದ ಪ್ರಜೆಗಳು ಸಾವನ್ನಪ್ಪಿರೋದನ್ನ Pakistan ಪೊಲೀಸರು ಖಚಿತಪಡಿಸಿದ್ದಾರೆ. ಚೀನಾದ ಇಂಜಿನಿಯರ್ಗಳಿದ್ದ ಬೆಂಗಾವಲು ಪಡೆ ಇಸ್ಲಾಮಾಬಾದ್ನಿಂದ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದಲ್ಲಿದ್ದಂತಹ ಅವರ ಶಿಬಿರಕ್ಕೆ ಹೋಗ್ತಾ ಇದ್ದಾಗ ಈ ಆತ್ಮಾಹುತಿ ದಾಳಿ ನಡೆದಿದೆ. ಭಾರಿ ಸ್ಫೋಟಕಗಳನ್ನು ಹೊಂದಿರುವಂತಹ ವಾಹನಕ್ಕೆ ಆತ್ಮಾಹುತಿ ಬಾಂಬರ್ ಡಿಕ್ಕಿ ಹೊಡೆದಿದ್ದು, ಭಾರಿ ಸ್ಫೋಟದಲ್ಲಿ 6 ಚೀನಿ ನಾಗರಿಕರು ಸಾವನ್ನಪ್ಪಿದ್ದಾರೆ. ಇನ್ನು ಮಾಹಿತಿ ಪಡೆದ ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಧಾವಿಸಿ ರಕ್ಷಣಾ ಕಾರ್ಯಾಚರಣೆ ಆರಂಭಿಸಿದ್ದಾರೆ. ದಾಳಿಯಲ್ಲಿ 5 ಚೀನಾದ ಪ್ರಜೆಗಳು ಮತ್ತು ಪಾಕಿಸ್ತಾನಿ ಚಾಲಕ ಸಾವನ್ನಪ್ಪಿದ್ದಾರೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಘಟನೆಯಲ್ಲಿ ಚೀನಿ ನಾಗರಿಕರೊಂದಿಗಿದ್ದಂತಹ ಉಳಿದ ಬೆಂಗಾವಲು ಪಡೆಗಳು ಸುರಕ್ಷಿತವಾಗಿದೆ ಅಂತ ತಿಳಿದು ಬಂದಿದೆ. ಇನ್ನು ಪಾಕ್ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಆತ್ಮಹತ್ಯಾ ದಾಳಿಯನ್ನ ಬಲವಾಗಿ ಖಂಡಿಸಿದ್ದಾರೆ. Pakistan China ಸ್ನೇಹಕ್ಕೆ ಹಾನಿ ಮಾಡುವಲ್ಲಿ ದುಷ್ಟ ಶಕ್ತಿಗಳು ಎಂದಿಗೂ ಯಶಸ್ವಿಯಾಗೋದಿಲ್ಲ ಅಂತ ಹೇಳಿದ್ದಾರೆ. ಮೃತ ಚೀನಿ ಕುಟುಂಬಗಳಿಗೆ ಸಂತಾಪವನ್ನು ಸೂಚಿಸಿದ್ದಾರೆ. ವಿದೇಶಾಂಗ ಸಚಿವ ಇಶಾಕ್ ದಾರ್ ಕೂಡ ದಾಳಿಯನ್ನು ಖಂಡಿಸಿದ್ದಾರೆ. ದೇಶದಲ್ಲಿ ಭಯೋತ್ಪಾದಕರ ವಿರುದ್ಧ ಹೋರಾಟ ಮುಂದುವರಿಯಲಿದೆ ಅಂತ ಹೇಳಿದ್ದಾರೆ. ಇನ್ನು ಸ್ಥಳೀಯ ಮಾಧ್ಯಮಗಳ ಪ್ರಕಾರ ಜಲವಿದ್ಯುತ್ ಯೋಜನೆಯಲ್ಲಿ ಕೆಲಸ ಮಾಡುವ ನಿರ್ಮಾಣ ಕಂಪನಿಯಾದ China ಗೆಜೌಬಾ ಗ್ರೂಪ್ ಕಂಪನಿಯು ತನ್ನ ಸಿಬ್ಬಂದಿಯನ್ನ ಬೆಂಗಾವಲು ಪಡೆಯೊಂದಿಗೆ ಕರೆದೊಯ್ತಾ ಇದ್ದಾಗ ಈ ಘಟನೆ ನಡೆದಿದೆ. 2021ರಲ್ಲಿ ಇದೇ ಕಂಪನಿಯ ಮೇಲೆ ದಾಳಿ ನಡೆದಿತ್ತು. ಆಗಲೂ ಕೂಡ 9 China ಪ್ರಜೆಗಳು ಸೇರಿದಂತೆ 13 ಜನರು ಸಾವನ್ನಪ್ಪಿದ್ರು. ಆ ಸಮಯದಲ್ಲಿ ಸಾವನ್ನಪ್ಪಿದ China ಕಾರ್ಮಿಕರ ಕುಟುಂಬಗಳಿಗೆ Pakistan ಲಕ್ಷಾಂತರ ರೂಪಾಯಿ ಪರಿಹಾರವನ್ನು ನೀಡಿತ್ತು. China ಪ್ರಕರಣದ ತನಿಖೆ ನಡೆಸಲು ತನ್ನ ತಂಡವನ್ನ ಕಳುಹಿಸಿತ್ತು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಶಸ್ತ್ರ ಪಡೆಗಳ ಅಂದರೆ ವಿಶೇಷ ಅಧಿಕಾರ ಕಾಯ್ದೆಯನ್ನ ಹಿಂತೆಗೆದುಕೊಳ್ಳುವ ಬಗ್ಗೆ ಕೇಂದ್ರ ಸರ್ಕಾರ ಪರಿಶೀಲಿಸಿದೆ. ಹೀಗಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಕೇಂದ್ರಾಡಳಿತ ಪ್ರದೇಶದಲ್ಲಿ ಅಂದರೆ ಯೂನಿಯನ್ ಟೆರಿಟರಿಯಲ್ಲಿ ಸೈನ್ಯವನ್ನ ಹಿಂತೆಗೆದುಕೊಳ್ಳುವ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರಿಗೆ ಅಂದ್ರೆ ಅವ್ರಿಗೆ ಮಾತ್ರ ಬಿಡೋಕೆ ಸರ್ಕಾರ ಯೋಜಿಸಿದೆ ಅಂತ ಅಮಿತ್ ಶಾ ಹೇಳಿದ್ದಾರೆ. ನಾವು ಸೈನ್ಯವನ್ನ ಹಿಂತೆಗೆದುಕೊಳ್ಳಲು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರಿಗೆ ಮಾತ್ರ ಬಿಡಲು ಯೋಚಿಸಿದ್ದೇವೆ. ಈ ಹಿಂದೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರನ್ನ ಆದ್ರೆ ಇವತ್ತು ಅವರ ಕಾರ್ಯಾಚರಣೆಯನ್ನ ಮುನ್ನಡೆಸ್ತಾ ಇದ್ದಾರೆ, ಅತ್ಯಂತ ಉತ್ತಮವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಏನೋ ವಿವಾದಾತ್ಮಕ AFSPA ಇದರ ಬಗ್ಗೆ ಮಾತನಾಡಿದಂತಹ ಗೃಹ ಸಚಿವರು, ನಾವು ಇದನ್ನ ಹಿಂತೆಗೆದುಕೊಳ್ಳುವ ಬಗ್ಗೆ ಯೋಚಿಸ್ತಾ ಇದ್ದೇವೆ ಅಂತ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.